ಸ್ವಾಮೀಜಿಯವರೇ, ಈಗ ಆಂಜನೇಯ ಶ್ರೀಲಂಕಾಕ್ಕೆ ಹೋದಾಗ ಬೆಂಕಿ ಹಚ್ಚಿ ಬರ್ತಾನಲ್ವ, ಆ ಸಂದರ್ಭದಲ್ಲಿ ರಾವಣ, ಕುಂಭಕರ್ಣ, ಇಂದ್ರಜಿತ್ ಇವರೆಲ್ಲ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ವಿದ್ಯೆ ಕಲ್ತವ್ರು ಇರ್ತಾರೆ. ಅಂಥವ್ರ ಕೈಲಿ ಕೂಡ ಆ ಒಂದು ಬೆಂಕಿಯನ್ನು ಆರ್ಸೋಕ್ಕಾಗೋದಿಲ್ಲ. ಅದಕ್ಕೆ ಏನು ಕಾರಣ?
ಹೌದು, ಅದು ಏನು ಕಾರಣ ಅಂತಂದ್ರೆ ಇದು ರಾಮಾಯಣದಾಗ ಬರ್ತತೆ. ಹನುಮಂತಾಗ ಏನೋ ಬಾಲಕ ಬೆಂಕಿ ಹಚ್ಚಿ ಅಲ್ಲಿ ಅದನ್ನ ಬಿಟ್ಟಾಗ ಅದಕ್ಕೆಲ್ಲ ಲಂಕಾ ಏನಿತ್ತು ಅದು ಕೊಟ್ಟಕ್ಕೂ ಬೆಂಕಿ ಹಚ್ತಾನೆ.
ಸ್ವರ್ಣ lanke ಗೆ ಬೆಂಕಿ ಹಚ್ತಾನೆ.
ಬೆಂಕಿ ಹಚ್ತಾನೆ. ಬೆಂಕಿ ಹಚ್ಚಿದ್ರೂ ಸಹಿತ ಅದು ಬೆಂಕಿ ಎಲ್ಲ ಕಡೆ ಹಚ್ಕೊಂಡು ಉರಿಯಾಕತ್ತ. ಉರಿಯಾಕತ್ತಾಗ ಏನಾಕೈತೆ ಅಂದ್ರೆ ಲಂಕಾ ನಗರ ಅನ್ನುವಂಥ ಪೂರ ಸುಟ್ಟು ಬೂದಿ ಆಗೋ ಸ್ಥಿತಿಗೆ ಬರುತ್ತೆ. ಬೂದಿ ಆಗೋ ಸ್ಥಿತಿಗೆ ಬಂದಾಗ ರಾವಣ, ಕುಂಭಕರ್ಣ, ವಿಭೀಷಣ, ಮೇಘನಾದ ಇವರೆಲ್ಲ ಅಲ್ಲೇ ಇದ್ದರು. ಯಾತಾಗ ಓಡೋಗಿದ್ದಿಲ್ಲ ಅವರು, ಅಲ್ಲೇ ಇದ್ರು.
ಅವ್ರು ಅಲ್ಲೇ ಇದ್ರು.
ಅಲ್ಲೇ ಇದ್ರು ಸಹಿತ ಈ ಬೆಂಕಿನ ಅವ್ರು ಆರಿಸಲಿಲ್ಲ. ಅವ್ರ ಪ್ರಯತ್ನ ಮಾಡಿದ್ರು ಸಹಿತ ಅದು ಬೆಂಕಿ ಆರಲಿಲ್ಲ. ಮತ್ತು ಅಲ್ಲಿದ್ದಂಥ ರಾವಣನ ಪ್ರಜೆಗಳು ಎಲ್ಲರೂ ತಮಗೇನು ಸಿಗುತ್ತೆ ಅಂತ ತೊಗೊಂಡು ಅದನ್ನು ನೀರು ಇದನ್ನು ನೀರು ಹಾಕಿ ಪ್ರಯತ್ನ ಮಾಡ್ಯಾರ.
ಆರಿಸೋ ಪ್ರಯತ್ನ ಮಾಡಿದರು,
ಅಲ್ಲೇ ಮಗ್ಲ ಸಮುದ್ರ ಐತೆ, ಅದನ್ನು ನೀರು ತೊಗೊಂಡನ ಹಾಕಿ ನೋಡ್ಯಾರ. ಅದು ಏನು ಮಾಡ್ಯಾರ ಆರವಲ್ದು ಬೆಂಕಿ. ಮತ್ತು ಅಷ್ಟೆಲ್ಲ ವ್ಯವಸ್ಥೆ ಇದ್ದು ಆ ಬೆಂಕಿ ಯಾಕೆ ಆರಲಿಲ್ಲ? ಅದೇನು ಒಮ್ಮೆಲೆ ಬೆಂಕಿ ಹಚ್ಚಿ ತುರಿದು ಬಿಡಲಿಲ್ಲ, ಅಲ್ಲೆಲ್ಲೆಲ್ಲೆಲ್ಲ ಸ್ವಲ್ಪ ಹಚ್ಕೊಂಡನ ಹೋತದ.
ಯಕ್ಷ ಪ್ರಶ್ನೆ ಇಲ್ಲ.
ಒಮ್ಮೆಲೆ ಬೆಂಕಿ ಹಚ್ಚಕ್ಕಂತ ಆಗೋದಿಲ್ಲ. ಇವಾಗ ಮುಂದೆ ಹಚ್ಕೊಂತ ಹೋಗಿ ಹಿಂದೆ ಆರ್ಸ್ಕೊಂತ ಬರ್ಬೋದಿತ್ತಲ್ಲ, ಅಲ್ಲಿ ಸಮುದ್ರನ ಐತೆ ಸುತ್ತಾರದ, ಮತ್ತು ಅದು ಯಾಕೆ ಆರಲಿಲ್ಲ ಅಂತ ಒಂದು ಪ್ರಶ್ನೆ ಬರ್ತೈತೆ.
ಬಗಲಲ್ಲೇ.
ಅದು ಬರೋಬರಿ. ಅದು ಯಾಕೆ ಆರಲಿಲ್ಲ ಅಂದ್ರೆ ಬೆಂಕಿ ಒಳಗೆ 6 ಟೈಪ್ ಬರ್ತೈತೆ. ಬೆಂಕಿ ಒಳಗೆ 6 ಟೈಪು. ನೀರಿನಿಂದ ಆರೋ ಬೆಂಕಿ ಬೇರೆ, ನೀರಿನಿಂದ ಆರದೇ ಇರೋ ಬೆಂಕಿನೂ ಅದಾವು. ನೀರಿನಿಂದನೂ ಕೆಲವು ಆರ್ತವೆ, ನೀರಿನಿಂದ ಕೆಲವೊಂದಿಷ್ಟು ನೀರು ಹಾಕಿದ್ರೆ ಹೆಚ್ಚಾಕೈತೆ, ಆರೋಲ್ಲವು.
ಕೆಲವರು
ಈಗ ನಾರ್ಮಲಾಗಿ ಹೊರಗಡೆ ಈಗೇನು ಉಪಯೋಗ ಮಾಡೋ ಬೆಂಕಿ ಇರುತ್ತಲ್ಲ, ಇದನ್ನು ನೀರು ಹಾಕಿದ್ರೆ ಆರ್ತದೆ.
ಆರುತ್ತೆ.
ಇನ್ನೊಂದು ನೀರು ಹಾಕಿದ್ರೆ ಆರದೇ ಇರುವಂಥ ಬೆಂಕಿ ಅಂದ್ರೆ ಮನುಷ್ಯನ ಶರೀರದೊಳಗಿರುವಂಥ ಜಠರಾಗ್ನಿ. ಎಲ್ಲ ಪ್ರಾಣಿ ಶರೀರದೊಳಗಿರುವಂಥ ಜಠರಾಗ್ನಿ ನೀರು ಹಾಕಿದ್ರೆ ಆರೋದಿಲ್ಲ, ಅದು ಅದು ಹೆಚ್ಚಾಕೈತಿ.
ಹ್ಞೂ
ಅದ್ರ ಬಲದಿಂದನೇ ಮನುಷ್ಯ, ಪ್ರಾಣಿ, ಪಕ್ಷಿ ಜೀವಂತ ಇರೋದು. ಜಠರಾಗ್ನಿ ಅಂತ ಒಂದು ಅಗ್ನಿ ಬರುತ್ತೆ.
ಹ್ಞೂ
ಇದನ್ನು ಬಿಟ್ರೆ ನೀರು ಹಾಕಿದ್ರೆ ಹೆಚ್ಚಾಗುವಂಥ ಬೆಂಕಿ ಅಂದ್ರೆ ವಿದ್ಯುತ್ ಅಗ್ನಿ.
ಹ್ಞೂ ಹ್ಞೂ
ಈಗೇನು ನೀವು ಲೈಟ್ಗಳೆಲ್ಲ ಹತ್ಯಾವಲ್ಲ, ಇದು ಇದ್ರೊಳಗಿರೋದು ವಿದ್ಯುತ್. ಇದನ್ನು ನೀರು ಹಾಕಿದ್ರೆ ಅದು ಎಷ್ಟು ನೀರು ಹಾಕ್ತಾನೆ ಅಷ್ಟು ಹೆಚ್ಚಾಕತ್ತೆ.
ಹ್ಞೂ
ಎಲ್ಲ ನೆಲ ಗಾಡಿ ಪಾಡಿ ತೊಗೊಳತ್ತಿಲ್ಲ, ಹೆಚ್ಚಾಗತ್ತೆ.
ಹ್ಞೂ ತಗೊಳತ್ತೆ,
ಅದಕ್ಕೆ ಯಾರು ಹೊಕ್ಕಾರ ಅವ್ರನ್ನೂ ತೊಗೊಳತ್ತದ.
ಹ್ಞೂ
ಇದನ್ನು ಬಿಟ್ರೆ ಒಂದು ಪ್ರಳಯಾಗ್ನಿ ಅಂತ ಬರುತ್ತೆ.
ಹ್ಞೂ ಪ್ರಳಯ
ಪ್ರಳಯ ಆಗೋ ಮುಂದೆ ಪ್ರಕಟ ಆಗತ್ತದ, ಅದೇ ನೀರಿನಿಂದ ಆರಲ್ಲ ಅದು.
ಲಾವಾರಸ ಥರ ಬರ್ತಲ್ಲ ಅದು ಅಲ್ವಾ?
ಪ್ರಳಯ ಆಗೋ ಮುಂದೆ ಪ್ರಕಟ ಆಗತ್ತದ ಭಗವಂತನ ಒಂದು ಇಚ್ಛೆ ಮೇಲೆ.
ಹ್ಞೂ ಹ್ಞೂ
ಲಾವಾ ಅಂತಲೇ ಇರ್ಬೋದು.
ಹ್ಞೂ
ಮುಂದೆ ಇನ್ನೊಂದು ಬರುತ್ತೆ, ಒಡವಾಮುಖಿ ಅಂತ ಒಂದು ಅಗ್ನಿ ಬರುತ್ತೆ, ಸಮುದ್ರದಾಗಿರುತ್ತದ.
ಹ್ಞೂ
ಅದು ಎಂದೂ ಆರೋದಿಲ್ಲ. ಆ ಅಗ್ನಿ ಹೊರಗೆ ಬಂತಾರೆ ಏನೂ ಉಳಿಯೋದಿಲ್ಲ.
ಹ್ಞೂ
ಅದನ್ನು ಸಮುದ್ರದಾಗ ಇಟ್ಟಿರ್ತಾರೆ ಅವರು.
ಹ್ಞೂ
ಯಾರೋ ದೇವತೆಗಳು ಅದನ್ನು ಸಮುದ್ರದಾಗ ಬಿಟ್ಟಾರ. ಅದು ಮುಂಚೆ ಎಲ್ಲ ತಿರುಗಾಡೋ ಮುಂದೆ ಜಗತ್ತು ಸುಡಕೈತು. ಅದೆಲ್ಲ ಪುರಾಣದಾಗ ಬರ್ತೈತಿ.
ಒಡವಾಗ್ನಿ
ಅದು ಸಮುದ್ರದಾಗ ತಿರುಗಾಡತ್ತಲ್ಲ, ಆ ನೀರು ಕುಡಿತೈತಿ. ಅದು ಎಲ್ಲೆಲ್ಲಿ ಅದು ಹೋಕೈತಿ ಆ ನೀರು ಅದು ಸೇವನೆ ಮಾಡ್ತಿರುತ್ತೆ. ಅಲ್ಲಿ ಏನಪ್ಪ ಅಂದ್ರೆ ಹಿಂಗಾಗಿ ಅದು ಏನು ಕಣ್ಣಿಗೆ ಕಾಣಲ್ಲ, ಶಾಂತ ಇರುತ್ತೆ. ಹೊರಗಡೆ ಆ agni ಹೊರಗಡೆ ಬಂತಂದ್ರೆ ಏನೂ ಉಳಿಯೋದಿಲ್ಲ. ಆ agni ಒಮ್ಮೊಮ್ಮೆ ಏನಪ್ಪ ಅಂದ್ರೆ ಅದು ಉಜ್ವಲ ಆದಾಗ, ಆ agni ಅಂತ ತನ್ನ ಉಗ್ರ ರೂಪ ತಾಳಿದಾಗ ಸಮುದ್ರದಾಗ ಏನಾಕವು ಆಗಲೇ ಹೇಳ್ತಲ್ಲ,
ಹ್ಞೂ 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 ಜ್ವಾಲಾಮುಖಿಗಳು.
ಅವೆಲ್ಲ ಹಾಕವ ಅದ್ರಾಗ, ಅಲ್ಲೇ ಹಾಕೈತೆ ಅದು ಒಳಗೆ.
ಹ್ಞೂ ಒಳಗಾಗತ್ತೆ.
ಹಾಂ, ಆ agni ಎಲ್ಲೆಲ್ದಾಗತ್ತೆ ಅಲ್ಲೆಲ್ಲೆಲ್ಲ ಉದ್ಭವ ಆಗತ್ತೆ. ಉದ್ಭವ ಆದಾಗ ಆ ನೀರಿಂದು ವೈಬ್ರೇಷನ್ ಎಷ್ಟು ಇರ್ತೈತಪ್ಪ ಅಂದ್ರೆ ಒಮ್ಮೊಮ್ಮೆ ನೀರು ಮ್ಯಾಲೆ ಬಂತಪ್ಪ ಅಂದ್ರೆ ಊರು ಊರ ಸಫಾಯಿ ಹಾಕಿರ್ತಾವೆ.
ಹ್ಞೂ
ಸಮುದ್ರದಾಗ ಆಗ್ಯಾವಿಲ್ಲ ಕೆಲವು.
ಆಗಿದ್ದಾವೆ ಆಗಿದ್ದಾವೆ.
ಹ್ಞೂ, ಅದ ನೋಡೋದು ಪ್ರಳಯಾಗ್ನಿ ಅಂದ್ರೆ ಅದು ಬೇರೆ. ಅದು ಪೂರ ಜಗತ್ತು ಪೂರ ಪ್ರಳಯ ಆಗೋ ಮುಂದೆ ಪ್ರಕಟ ಆಗತ್ತದ.
ಹ್ಞೂ ಹ್ಞೂ
ಆ ಜ್ವಾಲಾಮುಖಿ ಅಲ್ಲ, ಜ್ವಾಲಾಮುಖಿ ಟೈಪ್ ಬರುವಂಥದ್ದು ಅಂತಂದ್ರೆ ಇದು ಒಡವಾಮುಖಿ.
ಹ್ಞೂ
ಇದು ಆಗತ್ತೆ. ಒಡವಾಮುಖಿ ಅಗ್ನಿಯಿಂದ ಇವೆಲ್ಲ ಪ್ರಕಟ ಆಕ್ಕವು. ಇನ್ನು ಇನ್ನೊಂದು ಬರುತ್ತೆ ಕಾಲಾಗ್ನಿ ಅಂತೇಳಿ, ಶಿವನ ಮೂರನೇ ಕಣ್ಣಿಗಿರ್ತದೆ.
ಹ್ಞೂ
ಅದು ಏನಾದ್ರು ಹೊರಗಡೆ ಬಂತಾರೆ ಅದನ್ನು ಆರ್ಸೋಕೆ ಯಾವ ನೀರಿನಿಂದನೂ ಆಗೋದಿಲ್ಲ. ಪ್ರಳಯಾಗ್ನಿ ಹ್ಯಾಂಗೆ ಪ್ರಳಯ ಆಗೋ ಟೈಮ್ನಾಗ ಉರಿದು ಏನು ಮಾಡ್ಬೇಕು ಅದನ್ನು ಮಾಡಿ ಹೋಕೈತಿ.
ಹ್ಞೂ
ಅದ ಟೈಪನ ಅದು ಕಾಲಾಗ್ನಿ ಅನ್ನುವಂಥದ್ದು ಸಹಿತ ಅದು ಹೊರಗಡೆ ಬಂದ್ಮೇಲೆ ಏನು ಮಾಡ್ಬೇಕು ಅದನ್ನು ಮಾಡಿ ಹೋಗುತ್ತೆ.
ಹ್ಞೂ
ಆ ಕಾಲಾಗ್ನಿ ಅನ್ನುವಂಥದ್ದು ಏನಿರ್ತೈತಲ್ಲ ಅದು ಹನುಮಂತ ಅದನ್ನು ಆವಾಹನೆ ಮಾಡಿದ್ದಾನೆ ಬಾಲಕ.
ಹ್ಞೂ
ಅದನ್ನು ಆರ್ಸೋಕೆ ಯಾರಿಂದನೂ ಆಗೋದಿಲ್ಲ. ಅದನ್ನು ಆರಿಸ್ಬೇಕಾದ್ರೆ ಅವನ ಬಂದು ಆರಿಸ್ಬೇಕು ಅದನ್ನು.
ಶಿವನೇ ಬಂದು ಆರಿಸ್ಬೇಕಾಗತ್ತೆ.
ಮತ್ತು ಹನುಮಂತನ ಏನಪ್ಪ ಅಂದ್ರೆ ಶಿವನ ಅವತಾರನ ಅಲ್ಲ.
ಹೌದು, ಶಿವನಂಶ.
11 ಮಂದಿ ರುದ್ರ, 11 ಮಂದಿ ರುದ್ರರೊಳಗೆ ಎಷ್ಟನೇ ರುದ್ರವ?
ಹ್ಞೂ
ಹನುಮಂತ ಎಷ್ಟನೇ ರುದ್ರ?
ಅದು ಗೊತ್ತಿಲ್ಲ ನಮಗೆ.
11 ಮಂದಿ ರುದ್ರ ಇದ್ರಲ್ಲ, 11 ಮಂದಿ ರುದ್ರೊಳಗೆ 10ನೇ 11ನೇ ರುದ್ರನ ಅವ.
ಹ್ಞೂ.
ಇನ್ನು 10 ಮಂದಿ ರುದ್ರ ಅದಾರ ಬಿಡ ಅವ್ರು ಅಲ್ಲೇ.
11. ಹ್ಞೂ.
ಆ ರುದ್ರನ ಏನದನ ಹನುಮಂತ ಆಗಿ ಹುಟ್ಟಿದ.
ಹ್ಞೂ ಹ್ಞೂ
ಆದ ರುದ್ರನ ಹನುಮಂತ ಆಗಿ ಹುಟ್ಟಿದ. ಅವನಲ್ಲಿನ ಏನಪ್ಪ ಅಂದ್ರೆ ಶಿವನಲ್ಲಿರುವಂಥ ಒಂದು ಶಕ್ತಿ ಇರತೈತಿ.
ಹ್ಞೂ.
ಅಂದ್ರೆ ಶಿವನ ಅಲ್ಲ.
ಶಿವನೆಲ್ಲ ಒಂದು ಅಂಶ.
ಈಗ ವಿಧಾನಸೌಧ ಬೇರೆ, ಮಿನಿ ವಿಧಾನಸೌಧ ಬೇರೆ ಅದಾವಿಲ್ಲ.
ಹ್ಞೂ. ಹೌದು.
ಹಂಗೆ ಹನುಮಂತ ಏನಪ್ಪ ಅಂದ್ರೆ ಶಿವನ ಅಂಶ, ಶಿವನ ಅಲ್ಲ.
ಹ್ಞೂ ಹ್ಞೂ
ಅದ ಟೈಪನ ಇನ್ನೂ 10 ಮಂದಿ ಅದಾರ.
ಹ್ಞೂ
ಅವರೆಲ್ಲ ಶಿವನಿಂದ ಹುಟ್ಟಿರ. ಶಿವನ ಮಕ್ಕಳು ಶಿವನಿಂದ ಹುಟ್ಟಿ ಮುಂದೆ ಬ್ರಹ್ಮದೇವ್ರಿಗೆ ಕೊಟ್ರ ಅದನ್ನು.
ಹ್ಞೂ
ಹೀಗಾಗಿ ಅದು ಹನುಮಂತ ಏನು ಮಾಡಿದ, ಅದನ್ನು ಕಾಲಾಗ್ನಿ ತನ್ನ ಬಾಲಕ್ಕೆ ಆವಾಹನೆ ಮಾಡಿಕೊಂಡಾಗ ಅದು ಮೊದಲು ಇದ್ದದ್ದು ಬೆಂಕಿ ಇತ್ತಲ್ಲಿ, ಆ ಬೆಂಕಿ ಒಳಗೆ ಇದು ಬಂದು ಸೇರ್ಕೊಂಡ್ಬಿಡ್ತು.
ಹ್ಞೂ. ಎರಡು ಸೇರಿಬಿಟ್ಟು.
ಸೇರ್ಕೊಂಡ ತಕ್ಷಣ ಅದು ನೋಡೋರ್ ಕಣ್ಣಿಗೆ ಬೆಂಕಿಯಾಗೆ ಕಾಣ್ತಿತ್ತು.
ಹ್ಞೂ
ಅದನ್ನು ಎಲ್ಲೆಲ್ಲಿ ಹಚ್ಕೊಂಡು ಎಲ್ಲ ಉರಿಯಾಕತ್ತು. ಅದನ್ನು ಆರ್ಸೋಕೆ ಯಾರಿಗೂ ಆಗಲ್ಲ, ಯಾವ ಸಮುದ್ರ ನೀರಿಗೂ ಆಗಲಿಲ್ಲ.
ಹ್ಞೂ
ಇವ್ರು ರಾವಣ ಕುಂಭಕರ್ಣ ದೊಡ್ಡ ಅಸುರರು ಇದ್ರೂ ಇವ್ರ ಕಡೆಯಿಂದನೂ ಆಗಲಿಲ್ಲ ಅದು.
ಹ್ಞೂ
ಇವ್ರಿಗೆ ಎಲ್ಲ ಅಸ್ತ್ರವಿದ್ಯೆ, ಮಂತ್ರವಿದ್ಯೆ, ಶಸ್ತ್ರವಿದ್ಯೆ ಇನ್ನೂ ಏನೇನೋ ಗೊತ್ತಿದ್ವು, ಎಲ್ಲ ಪ್ರಯೋಗ ಮಾಡ್ಯಾರು, ಆರಲಿಲ್ಲ ಅದು.
ಹ್ಞೂ
ಮತ್ತು ಬೆಂಕಿ ಎತ್ತಾಗ ಅವ್ರೇನು ಎತ್ತಾಗ ಹೋಗಿದ್ದಿಲ್ಲ, ಅಲ್ಲೇ ಇದ್ರು ಉಸುರು.
ಹ್ಞೂ
ಅದು ಆರಲೇ ಇಲ್ಲ. ಏನು ಮಾಡ್ಬೇಕು ಅದನ್ನು ಮಾಡೇ ಹೋಗ್ತದ.
ಹ್ಞೂ ಹ್ಞೂ
ಹಿಂಗಾಗಿ ಅದು ಪೂರ ಉರಿದು ಬೂದಿಯಾಗಿ ಹೋಗಿದ್ದು.
ಹ್ಞೂ
ಅದನ್ನು ಮತ್ತೆ ಹೊಳ್ಳಿ ಏನಪ್ಪ ಅಂದ್ರೆ ಅವ್ನ ಮಾವನ ನಮ್ಮ ಕರೆಸಿ ಅದನ್ನು ಹೊಳ್ಳಿ ಮತ್ತೆ ತಯಾರು ಮಾಡಿಸಿಸಿದ ಹಿಂದಗಡೆ.
ಹ್ಞೂ. ರಾವಣ ಮಾವ.
ರಾವಣನ ಮಾವ ಅವನ ಕರೆಸಿ ಅದನ್ನು ತಯಾರು ಮಾಡಿಸಿಸಿದ.
ಹ್ಞೂ, ಹೇಳ್ತೀರ. ಮತ್ತೆ ಪುನಃ ಸ್ಥಾಪನೆ ಮಾಡಿದ ಲಂಕನ.
ಹಾಂ,
ಮತ್ತು ಇನ್ನೊಂದು ಪ್ರಶ್ನೆ ಏನಂದರೆ, ರುದ್ರಾಧ್ಯಾಯ ಮತ್ತು ನಮಕಾಧ್ಯಾಯ ಹೇಗೆ ಹುಟ್ಟಿತು?
ಅದನ್ನು ಹೇಳ್ತೀನಿ.
ಹ್ಞೂ, ಹೇಳಿ.
ಈ ರುದ್ರಾಭಿಷೇಕ ಮಾಡೋ ಮುಂದೆ ಏನಪ್ಪ ರುದ್ರಾಧ್ಯಾಯ ಓದ್ತಾರೆ ನಮ್ಮ ಕಡೆ,
ಹೌದು
ಓದ್ತಾರಿಲ್ಲ.
ಹೌದು, ಓದ್ತಾರೆ.
ರುದ್ರದೊಳಗೆ ಏನಪ್ಪ ಅಂದ್ರೆ ಕಡೆ ಅಧ್ಯಾಯ ಬರ್ತೈತಲ್ಲ, ಯಾವುವು ಎರಡು ಭಾಗ ಎರಡು ಬರ್ತೈತಿ.
ಚಮಕಾಧ್ಯಾಯ, ನಮಕ ಚಮಕ,
ಹಾಂ, ಫಸ್ಟ್ ಬರೋದು ಅದ ರುದ್ರಾಧ್ಯಾಯದ ಫಸ್ಟ್ ಬರೋದು ಯಾವುದು, ಆಮೇಲೆ
ರುದ್ರಾಧ್ಯಾಯ. ನಮಕ ಬರುತ್ತೆ, ಚಮಕ ಬರುತ್ತೆ.
ಯಾಕಂದ್ರೆ ರುದ್ರನ ಏನಪ್ಪ ಅಂದ್ರೆ ನಾನು ಓದಿಲ್ಲ, ನೀವು ಓದ್ದಾರಂದ್ರೆ ಅದಕ್ಕೆ ನಿಮ್ಮನ್ನು ಕೇಳಿ ಹೇಳಕತ್ತೀನಿ ನಾನು.
ಹ್ಞೂ ಹ್ಞೂ.
ಫಸ್ಟ್ ಬರೋದು ನಮಕ, ಹಿಂದಗಡೆ ಬರೋದು ಚಮಕ, ಹೌದಲ್ಲ?
ಚಮಕ. ಹ್ಞೂ
ಅದ್ರಾಗ ಮೊದಲನೇ ಅಧ್ಯಾಯದೊಳಗೆ ಮೊದಲನೇ ಕೆಲವೊಂದಿಷ್ಟು ಬರ್ತಾವಲ್ಲ, ಎರಡು ಭಾಗ ಬರ್ತದ ರುದ್ರಾಧ್ಯಾಯ, ಎರಡು ಭಾಗ ಐತಿ.
ಹ್ಞೂ ಹ್ಞೂ
ಒಂದನೇ ಭಾಗದೊಳಗೆ ಏನಪ್ಪ ಅಂದ್ರೆ ದೇವತೆಗಳು ಶಿವನ ಕುರಿತು ಏನು ಮಾಡ್ಯಾರ, ಸ್ತುತಿ ಮಾಡ್ಯಾರ.
ಹ್ಞೂ
ಅಷ್ಟೊತ್ತಿಗೆ ಏನಪ್ಪ ಅಂದ್ರೆ daksha bramha ನ ತಲೆ ಕತ್ತರಿಸಿ ವೀರಭದ್ರ ಅಲ್ಲೇ ಹೋಮ್ಕೊಂಡದಾಗ ಒಗೆದಿದ್ದ
ಹ್ಞೂ
ಅದನ್ನು. ಇದು ಅಲ್ಲಿ ಪ್ರಕರಣ ನಡೀತೈತಲ್ಲ ಅದು ಹರಿದ್ವಾರದಾಗ.
ಹ್ಞೂ ಹ್ಞೂ
ಆ daksha bramha ಯಜ್ಞ ಮಾಡುವಂಥ ಟೈಮ್ನಾಗ ಶಿವನ ಗಣಕ್ಕೂ ಹೊಳ್ಳಿ ಅಲ್ಲಿರುವಂಥವ್ರಿಗೂ ಏನಪ್ಪ ಯುದ್ಧ ನಡೆಯೋ ಟೈಮ್ನಾಗ ಅಲ್ಲಿ daksha bramha ನ ತಲೆ ಕತ್ತರಿಸಿ ಹೋಮ್ಕೊಂಡದಾಗ ವೀರಭದ್ರ ಒಗೆದಾಗ ಸುಟ್ಟು ಹೋಗ್ಬಿಟ್ಟಿತ್ತು ಅದು.
ಹ್ಞೂ
ಸುಟ್ಟು ಹೋದಾಗ ಅದು ಇದು ಆದ ನಂತರ ಕೆಲವು ದೇವತೆಗಳು ಇದನ್ನು ಶಿವನ ಗಣಗಳನ್ನು ಸೋಲಿಸಿಬಿಟ್ವು.
ಹ್ಞೂ
ಆ ಮಹಾವಿಷ್ಣುನ ಇದ್ದ ಸೋಲಿಸ್ಬಿಟ್ಟು ಅದ್ರಾಗ ಒಂದಿಷ್ಟು ಮಂದಿ ಶಿವನ ಗಣಗಳು ಕಿದ್ರಲ್ಲ, ಆ ಶಿವನ ಗಣಗಳು ಹೋಗಿ ಅಲ್ಲಿ ಕೈಲಾಸಕ್ಕೆ ಹೋಗಿ ಹೇಳಿದ್ರು.
ಹ್ಞೂ ಹ್ಞೂ
ಆವಾಗ ಶಿವನ ಬಂದ್ಬಿಟ್ಟ.
ಹ್ಞೂ
ಶಿವ ಬಂದ ಶಿವನ ಕೂಡ ಯುದ್ಧ ಮಾಡೋರು ಯಾರು?
<laughs> ಹ್ಞೂ
ವಿಷ್ಣುವಿನ ಚಕ್ರದ ಹಲ್ಲು ಮುರಿದು ಅದು. ಇನ್ನು ಬೇರೆದವರು ಋಷಿಮುನಿಗಳಂತ ಹೇಳಿ ಹೆಸರಿಲ್ದಂಗೆ ಓಡೇ ಹೋಗ್ಬಿಟ್ರು.
ಹ್ಞೂ
ಕೆಲವೊಂದು ದೇವತೆಗಳಿಗೆ ಏನೇನೋ ಗತಿ ಆಗಿಬಿಡ್ತು.
ಹ್ಞೂ
ಅವಾಗ ಏನೈತಿ, ಇನ್ನು ಹಿಂಗೆ ಆತು ಅಂದ್ರೆ ನಮ್ಮನ್ನು ಯಾರನ್ನೂ ಉಳ್ಸಂಗಿಲ್ಲ ಅನ್ನೋದು ಗೊತ್ತಾಗಿಂದ ಎಲ್ಲರೂ ಶಿವನ ಕುರಿತು ಸ್ತುತಿ ಮಾಡಕತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸ್ತುತಿ ಮಾಡಕತ್ತಿದ್ರಲ್ಲ, ಆ ಸ್ತುತಿನ ರುದ್ರಾಧ್ಯಾಯದಾಗ ಬರುವಂಥ ಮೊದಲನೇ ಭಾಗ.
ಹ್ಞೂ
ಸ್ತುತಿ ಮಾಡಿದ ಮ್ಯಾಗ ರುದ್ರ ಶಾಂತ ಆದ.
ಹ್ಞೂ
ಶಾಂತ ಆದಮೇಲೆ ಏನೈತಿ, ಅವ್ರು ಏನು ಮಾಡಿದರು, ಶಿವನ ಮನಸ್ಸು ಸಂತೋಷ ಆತು. ಆತಪ್ಪ, ಮತ್ತು ಇದನ್ನು ಈಗ ಸಲ ನಿಮ್ಮ ಸಲುವಾಗಿ ನಾ ಏನು ಮಾಡ್ಬೇಕು, ಮನಸ್ಸು ಶಾಂತ ಆದ್ಮೇಲೆ ಕೇಳ್ತಾರಲ್ಲ, ಅದನ್ನು ಕೇಳಿದ ಮೇಲೆ ಏನೈತಿ, ಯಜ್ಞ ಅರ್ಧ ಹೋಗ್ಬಿಟ್ಟತಿ.
ಹ್ಞೂ ಹ್ಞೂ
daksha bramha ಏನೈತಿ ಸತ್ವಗೇನ ಅವನ ತಲೆನೂ ಇಲ್ಲ ಈಗ.
ಹ್ಞೂ ಹೋಮದಲ್ಲಿ ಸುಟ್ಟು ಬೂದಿ ಆಗೈತೆ.
ಹಾಂ, ಹೋಮದೊಳಗೆ ಅದು ಸುಟ್ಟು ಬೂದಿ ಆಗಿಬಿಟ್ಟೈತೆ. ಮತ್ತೀಗ ಅವನ ತಲೆನ ತೊಗೊಂಡು ಅದನ್ನು ಇದನ್ನು ಮಾಡಿ ಬದುಕಿಸಿ ಅದನ್ನು ಹಚ್ಬೇಕು. ಈಗ ಹಚ್ಚೋದು ಹೆಂಗೆ ಅಂತಂದ್ರೆ, ಅದನ್ನು ತಲೆ ಅಂತೂ ಹೊಳ್ಳಿ ಏನೂ ಮಾಡೋಕ್ಕಾಗೋದಿಲ್ಲ, ಬೇರೆ ಏನಾರ ಮಾಡೋಣ ಅಂತೇಳಿ ಹೆಂಗಿದ್ರು ಅದಕ್ಕೆ ಹೋಮಕ್ಕೆ ಹಾಕಕ್ಕೆ ತಂದಿರ್ತಾರಲ್ಲ, ಕುರಿ ಇರ್ತೈತಿ, ಅದನ್ನು ಟಗರಿಂದ ಒಂದು ತಲೆ ಅದನ್ನು ಕಡ್ದದ್ದ ಇತ್ತು, ಅದನ್ನು ಕಡ್ದದ್ದ ತೊಗೊಂಡು ಅದನ್ನು ದಕ್ಷ ಬ್ರಹ್ಮಂದ ಮುಂಡಕ್ಕೆ ಹಚ್ಚಿದ್ರೆ ಮುಂಡ ಎದ್ದು ನಿಂತು ತಯಾರಾಗಿ, ಮುಂಡ ತಯಾರಾಗಿ ಎದ್ದು ನಿಂತು, ಮುಂಡ ತಯಾರಾಗಿ ಎದ್ದು ನಿಂತ ಮೇಲೆ ಮತ್ತು ಶಿವನ ಸ್ತುತಿ ಎಲ್ಲರೂ ಮಾಡಕತ್ತಿದ್ರು.
ಹ್ಞೂ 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 ಹ್ಞೂ
ಆವಾಗ ದಕ್ಷ ಬ್ರಹ್ಮನ ಸ್ತುತಿ ಮಾಡಕತ್ತಿದ.
ಹ್ಞೂ
ಸ್ತುತಿ ಮಾಡಕತ್ತಿದ ಗುಟ್ಲೇನ ಮುಂದೆ ಬರುವಂಥ ಎರಡನೇ ಭಾಗದಾಗ ಏನು ಬರುತ್ತೆ, ಪ್ರತಿಯೊಂದು ಮಂತ್ರಕ್ಕೂ ಮೇ ಅಂತ ಐತೆ.
ಹ್ಞೂ ಹ್ಞೂ ನಮಕ ಚಮಕ. ಹ್ಞೂ ತಂಚಿ.
ಅದು ಲಾಸ್ಟಿಗೆ ಅಕ್ಷರ ಮುಕ್ತಾಯಕ್ಕೆ ಮೇ ಅಂತ ಐತೆ ಅದು, ಹೌದಾ?
ಹ್ಞೂ ಮೇ. ಹ್ಞೂ ಹ್ಞೂ ಹ್ಞೂ
ಇಂದ್ರಶ್ಚ ಮೇ ಶಿವಶ್ಚ ಮೇ ಅಂತ ಹೇಳ್ತಾರಲ್ಲ, ಅದು ಮೇ ಅನ್ನುವಂಥ ಶಬ್ದ ಬಂದದ್ದು. ಅದೇನು ದಕ್ಷ ಬ್ರಹ್ಮನ ತಲೆ ಇತ್ತಲ್ಲ, ಆ ಟಗರಿನ ತಲೆ ಹಚ್ಚಿದ್ರು ಅದು ಮತ್ತು ಕುರಿ ಒದ್ರದ್ದು ಏನು ಅದ್ರತ್ತ ಬ್ಯಾ ಅನ್ನತ್ತ, ಮೇ ಅನ್ನತ್ತ.
ಹ್ಞೂ ಬ್ಯಾ ಅನ್ನತ್ತೆ. ಹ್ಞೂ ಮ್ಯಾ ಅನ್ನತ್ತೆ.
ಕುರಿ ಮೇಕೆ ಮೇ ಅಂತ.
ಅದು ಕುರಿ ಬ್ಯಾ ಅನ್ನೋದು ಯಾವಾಗ ಒಂದು ದೊಡ್ಡ ಕಟ್ಟಿಗೆ ತೊಗೊಂಡು ಬೇಸಾಗ ಹಾಕಿದಾಗ ಅದು ಬ್ಯಾ ಅನ್ನೋದು,
ಹ್ಮ್.
ಮೇಕೆ ಕುರಿ ಮೇ ಅಂತ.
ಮೇ ಮೇ.
ಹೌದಲ್ರಿ?
ಹ್ಞೂ ಮೇ.
ಅದು ಹ್ಯಾಂಗೆ ಒದರ್ದು ಯಾವಾಗ ಬೇಸಾಗ ಏಟು ಬಿದ್ದಾಗ ಅನ್ನತ್ತದ.
ಬ್ಯಾ.
ಮುಂದೆ ಆ ಮಂತ್ರದೊಳಗೆ ಏನಪ್ಪ ಅಂತಂದ್ರೆ ಶಿವಸ್ಯಮೆ ಇಂದ್ರಸ್ಯಮೆ ಸೂರ್ಯಸ್ಯಮೆ ಅಂತ ಹೇಳ್ಕೊಂತ ಹೋಕಾರಲ್ಲ,
ಹ್ಞೂ
ಅದು ಮೇ ಅನ್ನುವಂಥ ಶಬ್ದ ಅದ್ರ ಬಾಯಾಗಿಂದ ಬಂದದ್ದು.
ಹ್ಞೂ
ಅದು ಏನು ಅದ್ರ ಬಾಯಾಗಿಂದ ಬಂತಲ್ಲ, ಅದನ್ನು ಆ ಋಷಿಮುನಿಗಳು ಬರೆದಿಟ್ರು.
ಹ್ಞೂ
ಮೊದಲು ಹೇಳಿದಂಥ ಒಂದು ಮಂತ್ರಗಳನ್ನು, ಇವನ್ನ ಉಚ್ಚಾರ, ಹಿಂದೆ ಹೇಳಿದಂಥ ಮಂತ್ರೋಚ್ಚಾರ ಎರಡನ್ನು ಬರೆದು ಅದನ್ನ ಇಟ್ಟರು.
ಹ್ಞೂ ಹ್ಞೂ
ಅದ ರುದ್ರಾಧ್ಯಾಯ ತಯಾರಾತು.
ಹ್ಞೂ
ಅದನ್ನು ಹೇಳಿದಾಗ ಶಿವ ಶಾಂತಕ್ಕನ ಅಂತೇಳಿ ಎಲ್ಲರೂ ತಿಳ್ಕೊಂಡ್ರಾಕ ಅದು ಹಂಗೆ ಆತು.
ಹ್ಞೂ ಹ್ಞೂ
ಈಗ ಅದನ್ನು ತೊಗೊಂಡು ಬಂದು ಇಲ್ಲೆಲ್ಲ ರುದ್ರಾಧ್ಯಾಯ ಅಂತ ಓದ್ತಾರೆ.
ಹ್ಞೂ
ಈ ರುದ್ರಾಧ್ಯಾಯ ಹುಟ್ಟಿದ್ದೆ ಯಾವಾಗ ಅಂದ್ರೆ ಆ ಒಂದು ಪ್ರಕರಣ ನಡೆದಾಗ ಕೆಲಮನ್ ಕೃಷ್ಣ ಯಜುರ್ವೇದದಿಂದ ಬಂತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹೌದಾ? ವೇದಗಳು ಹೆಂಗೆ ಹುಟ್ಟಿದ್ವು? ಋಷಿಮುನಿಗಳೇನಾದ್ರೆ ತಮ್ಮ ಧ್ಯಾನದೊಳಗೋ ತಮ್ಮ ಯೋಗದೊಳಗೋ ತಮ್ಮ ಯಾವುದೋ ಒಂದು ಆನಂದದೊಳಗಿದ್ದಾಗ ಆ ವೇದ ಮಂತ್ರಗಳು ಉತ್ಪತ್ತಿ ಆಗ್ಯಾವು.
ಹ್ಞೂ
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಇದೇನು ಈ ಟೈಮ್ನ್ಯಾಗ ಹುಟ್ಟಿತಲ್ಲ, ಋಷಿಮುನಿಗಳಿಂದ ಹುಟ್ಟೈತಿಲ್ಲ ಈ ಮಂತ್ರಗಳು.
ಹೌದೌದು.
ರುದ್ರದ ಮಂತ್ರ ಆವಾಗ ಹುಟ್ಟೆವು.
ಹ್ಞೂ
ಇದನ್ನು ತಗೊಂಡು ಕೃಷ್ಣ ಯಜುರ್ವೇದದೊಳಗೆ ಇಟ್ಟರು.
ಹ್ಞೂ
ಇವ್ರು ಏನು ಹೇಳ್ತಾರೆ, ಕೃಷ್ಣ ಯಜುರ್ವೇದದಿಂದ ಬಂತು ಅಂತ ಹೇಳ್ತಾರೆ.
ಹ್ಞೂ
ಇನ್ನೂ ಏನೇನೋ ಹೇಳ್ತಾರೆ.
ಹ್ಞೂ
ಇಲ್ಲಿ ಏನಾಗೈತಿ ಈಗ, ಅದು ಸಪ್ರೇಟ್ ಆಗೈತಿ ಬಿಡ, ಅದು ರುದ್ರ ಸಪ್ರೇಟ್ ಆಗೈತಿ.
ಹ್ಞೂ
ಅದನ್ನೆಲ್ಲ ಪಾರಾಯಣ ಮಾಡ್ತಾರೆ, ಅಭಿಷೇಕ ಮಾಡೋ ಮಂತ್ರ ಅಂತಾರೆ.
ಹ್ಞೂ ಹ್ಞೂ
ಇವೆಲ್ಲ ಹಿಂಗೆ ನಡೆದಾವು. ರುದ್ರಕ್ಕೆ ಸಂಬಂಧಪಟ್ಟದ್ದು ಇದು, ಈ ಮಾಹಿತಿ ಇದು ಎಷ್ಟೈತೆ. ಮತ್ತು ರುದ್ರದ್ದು ಇನ್ನೂ ಒಂದು ಹಿಂಗೈತಿ,
ಹ್ಞೂ ಹ್ಞೂ
10 ಹೋಮ ಮಾಡೋದು ಅಷ್ಟ, ಒಂದು ರುದ್ರ ಓದೋದು ಅಷ್ಟ, ಎರಡೂ ಫಲ ಈಕ್ವಲ್ ಆಗುತ್ತೆ.
ಹ್ಞೂ 10 ಹೋಮಕ್ಕೆ ಒಂದು ಹೋಮ ಸಮ ಅಂತಾರೆ.
ಒಂದು ರುದ್ರ
ಒಂದು ರುದ್ರ ಸಮ, 10 ಹೋಮಕ್ಕೆ ಒಂದು ರುದ್ರ ಸಮ.
10 ಯಜ್ಞ ಮಾಡಿದ್ರೆ ಎಷ್ಟು ಖರ್ಚು ಬರ್ತೈತಿ?
ಭಾಳ ಬರುತ್ತೆ ಖರ್ಚು.
ಮತ್ತು ಒಂದೇ ಯಜ್ಞ ಮಾಡಿದ್ರೆ ಎಷ್ಟು ಖರ್ಚು ಬರುತ್ತೆ?
ಹ್ಞೂ ಕಡಿಮೆ ಬರುತ್ತೆ.
10-10 ಸಾವಿರ, 20,000, 30,000 ತನಕ ಬರ್ತೈತಿಲ್ಲ ಒಂದು ಯಜ್ಞಕ್ಕೆ
ತಗೊಂತಾರೆ. ಒಂದು ಯಜ್ಞಕ್ಕೆ 45,000 ತಗೊಂತಾರೆ.
ತೊಗೊಂತಾರ.
ಹ್ಞೂ
ಮತ್ತು ಇನ್ನು 10 ಯಜ್ಞ ಮಾಡಿದ್ರೆ ಅದನ್ನು ಕೇಳೋದೇ ಬೇಡ.
ಹ್ಞೂ
ಹಂಗೆ 10 ಯಜ್ಞ ಮಾಡೋದು ಅಷ್ಟ,
ಒಂದು ರುದ್ರ ಇದನ್ನು ಮಾಡೋದು ಅಭಿಷೇಕ.
ಒಂದು ರುದ್ರ ಓದೋದು ಅಷ್ಟ.
ಹ್ಞೂ
ಹಿಂಗಂತ ಶಾಸ್ತ್ರ ಪುರಾಣ ಹೇಳ್ತಾವು.
ಹ್ಞೂ
ಹಿಂಗಂತೇಳಿ ಪುರಾಣದಾಗ ಶಾಸ್ತ್ರದಾಗ ಐತಿದ.
ಹ್ಞೂ
ರುದ್ರ ಓದ್ಬೇಕಾದ್ರೆ ಎಷ್ಟು ಖರ್ಚು ಬರ್ತೈತಿ? ಒಂದು 3,000ರಿಂದ 4,000 ಒಂದು ರುದ್ರ ಮುಗಿಬೇಕಾದ್ರೆ.
ಹ್ಞೂ ಹ್ಞೂ
ಮತ್ತು ಒಂದು ರುದ್ರ ಓದಿಸೋದು ಒಳ್ಳೇದು, ಏನು 10 ಹೋಮ ಮಾಡಿಸೋದು ಒಳ್ಳೇದು?
ಹ್ಞೂ ರುದ್ರ ಓದಿಸೋದು ಒಳ್ಳೆಯದು.
10 ಹೋಮ ಮಾಡಿಸಿದ್ರೆ ಲಕ್ಷಾನುಗಟ್ಟಲೆ ಖರ್ಚು ಬರ್ತೈತಿ.
ಹಾಂ.
ಅದನ್ನು ಮಾಡೋಕ್ಕೆಲ್ಲ ವ್ಯವಸ್ಥೆ ಬೇಕು.
ಹ್ಞೂ
ಇದಕ್ಕೇನೈತಿ, ಮುಂದೆ ಅದನ್ನು ಓದೋರೊಬ್ಬರು ಓದ್ಸೋರೊಬ್ಬರು, ನಡಿ ಒಂದು ಲಿಂಗ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ರುದ್ರ ಓದಿಸುವಂಥದ್ದು ಏನೈತಿ, ಅತಿ ಹೆಚ್ಚಿನ ಪುಣ್ಯ ಸಂಪಾದನೆ ಮಾಡ್ತಾ.
ಹ್ಞೂ
ಇದ್ರೊಳಗೆ ಸಣ್ಣ ಪುಟ್ಟ ದೋಷ ಆದ್ರೂ ಸಹಿತ ರುದ್ರ ತೊಗೊಂತಾನ.
ಹ್ಞೂ
ಆದ್ರೆ ಹೋಮದೊಳಗೆ ಹಂಗೆ ಸಣ್ಣ ಪುಟ್ಟ ದೋಷ ಆದವು ಅಂದ್ರೆ ಅದ್ರ ಫಲ ಇವ್ರಿಗೆ ಲಭಿಸಂಗಿಲ್ಲ.
ಲಭಿಸೋದಿಲ್ಲ.
ಅದ್ರ ಫಲನ ರಾಕ್ಷಸರು ತೊಗೊಂತಾರ, ಬ್ರಹ್ಮ ರಾಕ್ಷಸಗಳು ತೊಗೊಂತಾವು.
ಹ್ಞೂ ದೋಷ ಆದರೆ ಬ್ರಹ್ಮರಕ್ಷ ತಗೊಂಡು.
ದೋಷ ಆಗತೈತಿ. ಈಗ ಯಾವ ವಸ್ತು ಶುದ್ಧ ಅದಾವು, ಅಂಗಡಿಯಾಗಿದ್ದ ತೊಗೊಂಬರ್ತಾರ, ತಂದು ಅದನ್ನಾಗ ಹಾಕ್ತಾರೆ.
ಹೌದು.
ಅದ್ರ ಮಣ್ಣು ಮಿಕ್ಸ್ ಇರ್ತದೆ, ಕಲ್ಲು ಮಿಕ್ಸ್ ಇರ್ತೈತಿ, ಯಾರ್ಯಾರೋ ಮುಟ್ಟಿರ್ತಾರೆ, ಇನ್ನೂ ಏನೇನೋ ಮಿಕ್ಸ್ ಇರ್ತೈತಿ.
ಹ್ಞೂ ಹ್ಞೂ
ಅದನ್ನು ತೊಗೊಂಬಂದು ಇವ್ರು ಹೋಮ ಅನ್ಕೊಂತ ಹೋಗ್ತಾರ, ಅದ್ರಾಗ ಹಾಕ್ತಾರೆ, ಎಲ್ಲ ಅವು ದೋಷ ಇರ್ತಾವೆ.
ಹ್ಞೂ
ಮಂತ್ರ ಉಚ್ಚಾರಣೆ ಸಹಿತ ಕೆಲವೊಬ್ರಿಗೆ ಕೆಲವೊಂದು ಬರ್ತಿರಲ್ಲ, ಏರ್ಪೇರ್ ಹಾಕವು.
ಹ್ಞೂ
ಈ ಟೈಪ್ ಮಂತ್ರೋಚ್ಚಾರಣೆ ಮಾಡಿದ್ರಪ್ಪ ಅಂತಾರೆ, ಇದ್ರ ಫಲಗಳನ್ನು ಬ್ರಹ್ಮ ರಾಕ್ಷಸಗಳು ತೊಗೊಂತಾವು, ದೈತ್ಯರಿಗೆ ಹೋಗುತ್ತದ.
ಹ್ಞೂ
ಅದಕ್ಕೆ ಅಂಥ ಸಣ್ಣ ಪುಟ್ಟ ದೋಷ ಆದ್ರೂ ಫಲ ಹೋಮ ಮಾಡೋವನಿಗೂ, ಹೋಮ ಮಾಡೋನಿಗೆ ದೋಷ ಹತ್ತತಿ, ಹೋಮ ಮಾಡ್ಸೋನಿಗೆ ಅದ್ರ ಫಲ ಸಿಗಂಗಿಲ್ಲ.
ಮಾಡಿಸಿ ಫಲ ಸಿಗೋದಿಲ್ಲ.
ಹೋಮ ಮಾಡ್ಸೋನಿಗೆ ಅದ್ರ ಫಲ ಸಿಗಂಗಿಲ್ಲ, ಹೋಮ ಮಾಡೋರಿಗೆ ಅರಿಷ್ಟ ಹತ್ತತ್ತ. ಯಾಕಂದ್ರೆ ಅವ್ನು ತಪ್ಪು ದಾರಿ ಹಿಡಿಸಿದ ಕರ್ಮಕ್ಕೆ.
ಹ್ಞೂ ಹ್ಞೂ
ರುದ್ರ ಓದಿದ್ರಂದ್ರೆ ರುದ್ರದೊಳಗೆ ಸ್ವಲ್ಪ ವ್ಯತ್ಯಾಸ ಆದ್ರೂ ಏನೈತಿ, ರುದ್ರಿಗೆ ಏನು ಬೇಕು, ನೀರು ಬೇಕು.
ಹ್ಞೂ
ಅವ ಯೋಗ ಮಾಡಿ ಮಾಡಿ ಶರೀರ ಕಾದಿರುತ್ತಲ್ಲ, ಅವನಿಗೆ ತಂಪು ಬೇಕು.
ಹ್ಞೂ
ಆ ತಂಪಿನ ಸಲಗೆ ಹೋಗಿ ಹಿಮಾಲಯದಾಗ ಕುಂತಿರೋದು.
ಹ್ಞೂ
ಅವ್ರು ಹಿಮಾಲಯದಾಗ ಕುಂತಾನಂದ್ರೆ ಅಲ್ಲೇ ಇರಲ್ಲ. ಆ ಕೈಲಾಸದೊಳಗಿಂದ ವಾತಾವರಣ ಹಿಂಗೈತೆ ಇಲ್ಲಿ.
ಹ್ಞೂ ಹ್ಞೂ
ಕೈಲಾಸದೊಳಗಿನ ವಾತಾವರಣ ಹಿಂಗೈತಿ ಅಂತಂದ್ರೆ ಅದನ್ನ ನೋಡ್ಕೊಂಬಂದವ್ರು ಅದಾರ. ಆ ನೋಡ್ಕೊಂಬಂದ ಬಾರ್ದ ಇಟ್ಟಾರ, ಹೇಳ್ಯಾರ.
ಹ್ಞೂ ಹ್ಞೂ
ಅಂದ್ರೆ ಈ ಹಿಮಾಲಯ ನೋಡಿದಂಗೆ ಆಗತ್ತದ ಅದು ಕೈಲಾಸ.
ಕೈಲಾಸ. ಹ್ಞೂ
ಇನ್ನು ಅಲ್ಲಿ ಶಿವ ಯಾವುದೋ ಒಂದು ಟೈಮ್ನಾಗ ಬಂದು ಅಲ್ಲಿ ಕುಂತಿದ್ದು ಕೆಲವೊಂದಿಷ್ಟು ವರ್ಷ, ಕೆಲವೊಂದು ಟೈಮು.
ಹ್ಞೂ
ಅದಕ್ಕೆ ಅಲ್ಲಿ ಕೈಲಾಸ ಪರ್ವತ ಅನ್ನುವಂಥದ್ದು ಒಂದು ಐತಿ, ಅಲ್ಲಿ ಕುಂತಿದ್ನಂತ. ಇದ ಕೈಲಾಸ ಅಲ್ಲ, ಇದು ಕೈಲಾಸ ಪರ್ವತ.
ಹ್ಞೂ
ಇದೇನು ಹೋಮದ್ದು ಹೇಳಕತ್ತಿದ್ನಲ್ಲ ನಾ, ಇದು ಎಲ್ಲಪ್ಪ ಅಂದ್ರೆ ಪಾಂಡವರು ಮತ್ತು ಧರ್ಮರಾಯ ಇವ್ರೇನು ಕೃಷ್ಣ ಇದ್ದ ಟೈಮ್ನಾಗ ಈ ಉಲ್ಲೇಖ ಐತೆ.
ಹಾಂ ಹ್ಞೂ ಹ್ಞೂ
ಹೋಮ ಮಂತ್ರಗಳನ್ನು ತಪ್ಪು ಉಚ್ಚಾರ ಮಾಡಿದ್ರೆ ಆ ಫಲಗಳನ್ನು ತೊಗೊಂಡೋಗ ಬ್ರಹ್ಮ ರಾಕ್ಷಸಗಳು ಅಲ್ಲೇ ಇರ್ತಾವೆ.
ಹ್ಞೂ
ದೈತ್ರೇನಪ್ಪ ಅಂದ್ರೆ ಫಲ ಒಯ್ಯಕ್ಕೆ ಅಲ್ಲೇ ಇರ್ತಾರ.
ಹ್ಞೂ
ಇದನ್ನು ಧರ್ಮರಾಯಿಗೆ ಯಾರೋ ಒಬ್ರು ಹೇಳಕತ್ತಿರ್ತಾರೆ, ಯಾವ ಋಷಿ ಅದನ್ನೋ ನೆನಪಿಲ್ಲ ನಂಗೆ ಸರಿಯಾಗಿ. ಈ ಟೈಪ್ ಐತೆ ಅದು. ಅದಕ್ಕೆ ಹೋಮ ಮಾಡ್ಬೇಕಾದ್ರೆ ಭಾಳ ಎಚ್ಚರದಿಂದ ಮಾಡ್ಬೇಕು,
ಹ್ಞೂ ಪ್ರತಿಯೊಂದು ವಸ್ತುಗಳು ಶುದ್ಧವಾಗಿರಬೇಕು.
ಎಲ್ಲ ಶುದ್ಧ ಇರ್ಬೇಕು. ಅಂಗಡಿಯಾಗಿದ್ದ ತಗೊಂಬಂದಿರ್ತಾರಿಲ್ಲ, ಆದ್ರೆ ಮಣ್ಣು ಪಣ್ಣು ಹತ್ತಿರ್ತಾವೆ ಕೆಲವೊಂದು, ಕೆಲವು ಕಲ್ಲು ಇರ್ತಾವೆ, ಇನ್ನೂ ಏನೇನೋ ಮಿಕ್ಸ್ ಇರ್ತೈತಿ, ಕೆಲವೊಂದು ಯಾವ್ಯಾವ ಬೀಜ ಮಿಕ್ಸ್ ಇರ್ತಾವೆ, ಇರ್ತಾವಿಲ್ಲ.
ಹ್ಞೂ ಹ್ಞೂ ಇರ್ತವೆ ಇರ್ತವೆ.
ಮತ್ತು ಅದನ್ನು ತೊಗೊಂಡು ಹಾಗೆ ಡೈರೆಕ್ಟ್ ಹಾಕ್ತಿರ್ತಾರೆ ಇವರು ಮಂತ್ರ ಹೇಳ್ಕೊಂತ.
ಹ್ಞೂ
ಅದಕ್ಕೆ ಇದನ್ನೆಲ್ಲ ಮಾಡಿ ಕಷ್ಟಪಡೋದು ಬದಲಿ, ತೊಂದರೆ ಅನುಭವಿಸೋದ್ರ ಬದಲಿ ರುದ್ರ ಓದಿಬಿಟ್ರೆ ಭಾಳ ಒಳ್ಳೇದಲ್ಲ,
ಹ್ಞೂ ಹಾಂ, ರುದ್ರ ಓದಿಬಿಟ್ಟು ಪಂಚಾಮೃತ ಅಭಿಷೇಕ ಮಾಡಿಬಿಟ್ರೆ ಮುಗಿದೋಯ್ತು.
ಮುಗಿಯುತ್ತೆ, ರುದ್ರ ಶಾಂತ ಆಗ್ಬಿಡ್ತಾನೆ.
ಹ್ಞೂ ಶುದ್ಧ ಶಾಂತ ಆಗಿಬಿಡ್ತು.
ಇವ್ರಿಗೆ 10 ಹೋಮ ಮಾಡಿದ ಪುಣ್ಯನ ಸಿಕ್ಬಿಡುತ್ತೆ.
ಹ್ಞೂ
ಅದಕ್ಕೆ ಇದನ್ನು ಮಾಡೋದು ಭಾಳ ಒಳ್ಳೆಯದು.
ಹ್ಞೂ ತುಂಬ ಧನ್ಯವಾದ ಸ್ವಾಮೀಜಿ. ಮುಂದೆ ಇನ್ನೂ ಪ್ರಶ್ನೆಗಳಿದ್ದಾವೆ, ನೆಕ್ಸ್ಟ್ ಎಪಿಸೋಡಲ್ಲಿ ಕೇಳುವ.